ಈಗ ತಾನೇ firefly ಸಿನಿಮಾನ ನೋಡಿ ಬಂದಿದ್ದೀನಿ. First of all, I am very very proud of Nivedita, my sister. ಇಂಥ ಒಂದು ಒಳ್ಳೆ ಸಿನಿಮಾ ಅವರ ಸಂಸ್ಥೆಯಿಂದ ಬರ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ವಂಶಿ ಅವರು ಇದರಲ್ಲಿ ನಟಿಸಿದ್ದಾರೆ ಮತ್ತು ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಬೇಕು. ವೆರಿ ಯೂನೀಕ್ ಕಾನ್ಸೆಪ್ಟ್, ಯೂನೀಕಾಗಿ ಶೂಟ್ ಕೂಡ ಮಾಡಿದ್ದಾರೆ ಈ ಸಿನಿಮಾನ. ನಮ್ಮ ಅಭಿಲಾಷ್ ಕಳತ್ತಿ ಅವರು ಸಿನಿಮ್ಯಾಟೋಗ್ರಾಫರ್, ಬಹಳ ಚೆನ್ನಾಗಿ ಬಂದಿದೆ. ನ್ಯೂ ಲೆವೆಲ್ ಅವರು ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಇಂಡಸ್ಟ್ರಿನಲ್ಲಿ ಅಂತಲೇ ಹೇಳ್ಬೋದು in terms of camera work. And ನನಗೇನು ಇಷ್ಟ ಆಯಿತು ಅಂದರೆ, ಕಲರ್ಸ್ನ ಉಪಯೋಗಿಸಿ ಒಂದೊಂದು ಫೀಲಿಂಗು ಒಂದೊಂದು ಕಲರ್ನ ಅಸೋಸಿಯೇಟ್ ಮಾಡಿದ್ದಾರೆ. It's truly magical on screen. ಇದನ್ನು ನೀವು ಸ್ಕ್ರೀನಲ್ಲಿ ನೋಡಿದ್ರೇ ನಿಮಗೆ ಅರ್ಥ ಆಗೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. So all the best to the team, very proud. ಪ್ರತಿಯೊಬ್ಬರು ಹೋಗಿ ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. Once again, all the best and thank you very much.
ನೀವೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಇವತ್ತು ತುಂಬ ತುಂಬ ಸಂತೋಷವಾದ ದಿವಸ. ಆ್ಯಂಡ್ ಶಿವರಾಜ್ ಕುಮಾರ್ ಅವರ ಡಾಟರ್ ನಿವೇದಿತಾ ಅವ್ರ ಫಸ್ಟ್ ಪ್ರಯತ್ನ ಪ್ರೊಡಕ್ಷನ್ ಹೌಸಲ್ಲಿ as a producer and first ಫಿಲ್ಮೇ ಒಂದು ಹೊಸ ರೀತಿಯಲ್ಲಿ ಒಂದು ಹೊಸ ಟ್ರೈ ಮಾಡಿದ್ದಾರೆ. So we should really be appreciate her. ಹಾಗೆ ವಂಶಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ಹೊಸ ಪ್ರಯತ್ನ, ಅವ್ರ ಹೊಸ ಕಂಟೆಂಟ್ ಇಟ್ಕೊಂಡು ಒಂದು ಎಮೋಷ್ನಲ್, ಒಂದು ಫೀಲು, ಒಂದು ಪರ್ಫಾರ್ಮೆನ್ಸು, ಒಂದು ಮನುಷ್ಯರಲ್ಲಿ ಒಳಗಡೆ ಇರೋ ಆ ಒಂದು ಏನೆಲ್ಲ ಆಗುತ್ತೆ if is alone ಅನ್ನೋ ಒಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಆಮೇಲೆ ಟೆಕ್ನಿಕಲಿ ಏನೋ ಹೊಸದಾಗಿ ಟ್ರೈ ಮಾಡಿದ್ದಾರೆ. It is really good. It is not a full screen, ಅದು ತುಂಬ ಚೆನ್ನಾಗಿತ್ತು. ಆ ಮೇಕಿಂಗ್ ಚೆನ್ನಾಗಿತ್ತು, ಆಮೇಲೆ ಸ್ಕ್ರಿಪ್ಟ್ ಚೆನ್ನಾಗಿದೆ. And Vamshi's performance is very very good. So very very all the best to Nivedita and Vamshi and Shivanna ಬಗ್ಗೆ no other words. So thank you, thank you so much.
ಈ ಸಿನಿಮಾ ನೋಡಿದ ತಕ್ಷಣ ತುಂಬ ವಿಚಾರಗಳ ಬಗ್ಗೆ ಎಲ್ಲರ ಹತ್ರನೂ ಮಾತಾಡ್ಸತ್ತೆ. ಆದರೆ ನನಗೆ ಹೇಳಬೇಕು ಅಂತ ಅನಿಸಿದ್ದು ಪ್ರೊಡಕ್ಷನ್ ಬಗ್ಗೆ. ಎಷ್ಟೋ ಜನ ಕಲಾವಿದರಿಗೆ ಅಥವಾ ತುಂಬ ಟ್ಯಾಲೆಂಟೆಡ್ಗೆ ಒಂದು ವೇದಿಕೆ ಸಿಕ್ಕೋದು ತುಂಬಾ ಅಪರೂಪ. ಅಂಥ ಒಂದು ವೇದಿಕೆನ ಸೃಷ್ಟಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಅಪರೂಪದ ಕೆಲಸ. ಸೊ ನಿವೇದಿತಾ ಇಷ್ಟು ಚಿಕ್ಕ ವಯಸ್ಸಿಗೆ ಆ ಥರದ್ದೊಂದು ಹೊಸ ಟ್ಯಾಲೆಂಟೆಡ್ನ, ಹೊಸ ಕಲ್ಪನೆ ಇರುವಂಥ ಒಬ್ಬ ನಿರ್ದೇಶಕರಿಗೆ ಒಂದು ಅವಕಾಶ ಕೊಟ್ಟಿದ್ದಿದೆಯಲ್ಲ, ಅದು ತುಂಬ ದೊಡ್ಡದು ಅಂತ ನನಗನ್ಸುತ್ತೆ. ಯಾಕಂದರೆ ಒಂದು ಅವಕಾಶ ಎಷ್ಟು ದೊಡ್ಡದು ಅಂತ ನಮಗೆಲ್ಲರಿಗೂ ಗೊತ್ತು. ಈ ಇಂಡಸ್ಟ್ರಿಗೆ ಬಂದಾಗ ಒಂದು ಚಿಕ್ಕ ಅವಕಾಶನೂ ಕೂಡ ತುಂಬ ದೊಡ್ಡದು ಅಂತ ಫೀಲ್ ಮಾಡಿದವ್ರು ನಾವು.
ಅವರು ಇಂಟ್ರೊಡ್ಯೂಸ್ ಮಾಡಿದಂಥವ್ರು ಇವತ್ತು ಇಂಡಸ್ಟ್ರಿ ಪೂರ್ತಿ ಇದ್ದೀವಿ, ಅದರಲ್ಲಿ ನಾನು ಕೂಡ ಒಬ್ಳು. ಅಂದರೆ ರಾಜ್ಕುಮಾರ್ ಅಪ್ಪಾಜಿಯವರ ಬ್ಯಾನರಲ್ಲಿ ಇವತ್ತು ಮೂರನೇ ತಲೆಮಾರು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾ ಇದೆ ಅಂದರೆ ಅದು ನಿಜಕ್ಕೂ ತುಂಬ ಅಪರೂಪವಾದ ಕೆಲಸ ನಿರ್ಮಾಪಕರು ನಿವಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅದನ್ನು ತುಂಬ ಚೆನ್ನಾಗಿ ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದಾರೆ. ಡೈರೆಕ್ಷನ್ನು ಮಾಡ್ತಾ ಆ್ಯಕ್ಟ್ ಮಾಡೋದು it's not an easy task. ಅದನ್ನು ತುಂಬ ಚೆನ್ನಾಗಿ, ತುಂಬ ತುಂಬ ಹೊಸತನದ ಸಿನಿಮಾ ಇದು ಅಂತ ನಾನು ಹೇಳಬಲ್ಲೆ. ಈ ಸಿನಿಮಾದಲ್ಲಿ ಪಾತ್ರವಹಿಸಿದಂಥ ಎಲ್ಲರೂ ಕೂಡ ತುಂಬ ಹೊಸದಾಗಿ ಕಾಣ್ತಾರೆ. ಸ್ಕ್ರೀನ್ ಪ್ಲೇ ತುಂಬ ಹೊಸದಾಗಿದೆ, ಹೇಳೋ ವಿಚಾರ ಹೊಸದಾಗಿದೆ, ಮ್ಯೂಸಿಕ್ ಎಕ್ಸ್ಟ್ರಾಡಿನರಿ, ನಿಮ್ಮನ್ನು ತುಂಬ ಹೊಸ ಫೀಲಿಂಗ್ ಕೊಡುತ್ತೆ. ಸಂಗೀತ, ಹುಡುಗಿ ರಚನಾ, ಅವಳು ಕೂಡ ತುಂಬ ಮುದ್ದಾಗಿದ್ದಾಳೆ. ಸೊ ಒಟ್ಟಾರೆ ಎಲ್ಲ ಹೊಸ ಪ್ರತಿಭೆಗಳು ತುಂಬಿರುವಂಥದ್ದು ಈ ಸಿನಿಮಾದಲ್ಲಿ ತುಂಬ ಹೊಸದು ಅಂತ ನಮಗನ್ಸುತ್ತೆ. ಇಂಥ ಒಂದು ಹೊಸ ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ತರೋವರೆಗೂ ಅಷ್ಟೇ ಅವರ ಜವಾಬ್ದಾರಿ. ಇನ್ಮೇಲೆ ಈ ಸಿನಿಮಾವನ್ನು ಸಪೋರ್ಟ್ ಮಾಡಬೇಕಾಗಿರೋದು ನಿಮ್ಮೆಲ್ಲರ ಕೈಯಲ್ಲಿದೆ. ಹಾಗಾಗಿ ಈ ಥರದ ಹೊಸ ಹೊಸ ಪ್ರಯತ್ನಗಳನ್ನು ನೀವು ಸಪೋರ್ಟ್ ಮಾಡಿದ್ರೆ ಇಂಡಸ್ಟ್ರಿಲಿ ಇನ್ನಷ್ಟು ಹೊಸ ಕತೆಗಳು, ಹೊಸ ಪ್ರತಿಭೆಗಳು ಬರುತ್ತೆ ಅನ್ನೋದು ನನ್ನ ಆಶಯ. ಒಟ್ಟಾರೆ ಈ ತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಶುಭಾಶಯಗಳನ್ನ ತಿಳಿಸ್ತೀನಿ.